ಅಹವಾಲುಗಳನ್ನು ಒಪ್ಪಿಸ್ಲಿಕ್ಕೆ ಅಂತೇಳಿ ಹೋಗಿದ್ದು. ಹೋಗ್ತಾ ಇರಬೇಕಾದ್ರೆ ತುಂಬ ಸಂತೋಷದಲ್ಲಿ ಹೋಗಿದ್ದು, ಯಾಕಂದರೆ ಇದು ಜಿಲ್ಲೆಯ ಸಮಸ್ಯೆ, ಅದು ಎಷ್ಟರ ಮಟ್ಟಿಗೆ ಅದು ಜನರಿಗೆ ಅನುಕೂಲಕರವಾಗಿದೆ ಮತ್ತು ಅದು ಅನನುಕೂಲವಾಗಿದೆ ಅನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ತುಂಬ ಖುಷಿಯಲ್ಲಿ ಆ ಒಂದು ಸಮುದಾಯಕ್ಕೆ ಬೆಂಬಲ ಕೊಡಬೇಕಂತೇಳಿ ನಾವು ಇಲ್ಲಿಂದ ಹೋಗಿದ್ದು. ಹೋಗಿದ ತಕ್ಷಣವೇ ಫಸ್ಟ್ ಅಟ್ಯಾಕ್ಟ್ ಅಂದರೆ ಹಿಡ್ಕೊಂಡಿದ್ದೆ ನನ್ನ ಅಪ್ಲಿಕೇಶನ್ಗಳನ್ನು. ನೀವು ಎಲ್ಲಿಂದ ಬಂದಿದ್ರಿ, ನಿಮಗೇನು ನಿಮ್ಮದೇನು ಹೋಗ್ತಾ ಇದೆ, ಯಾಕೆ ಬೇಕಾಗಿತ್ತು ನಿಮಗೆ, ಹೊರಡಿ ನೀವು ಅಂತ ಹೇಳಿದರು. ನಾವು ಹೇಳಿದ್ವಿ ಇಲ್ಲಿ ನಿಮಗೆ ಬೆಂಬಲ ಕೊಡಲಿಕ್ಕೆ ನಾವು ಬಂದಿದ್ದು. ಎಲ್ಲಿ ಕಾರವಾರದಲ್ಲಿ ಕನಿಬಂದರು ನಿರ್ಮಾಣ ಆಗ್ತಾ ಇದೆ, ಅಲ್ಲಿ ನಮ್ಮ ಸಿದ್ದಿ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇದ್ದರೂ ಕೂಡ ಕಾರವಾರದಲ್ಲಿ ಇರ್ತಾರೆ. ಅದನ್ನು ಹೊರತುಪಡಿಸಿ ಮೀನುಗಾರರು ಇದ್ದಾರೆ, ಅವರಿಗೇನಾದರೂ ಒಕ್ಕಲೆಬ್ಬಿಸುವಂಥ ಕೆಲಸ ಏನೋ ಆಗ್ತಾ ಇದೆ ಅಂತ ಹೇಳಿದರೆ ಅದನ್ನು ತಡೆಗಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಬಂದಿದ್ದೇವೆ ಅಂತೇಳಿ ನಾನು ಅವರೆದುರಲ್ಲಿ ಅದನ್ನು ಪ್ರಸ್ತಾವನೆ ಮಾಡಿದೆ. ಮೇಲೆ ಪರಿಸರದ ಮೇಲೆ ಏನಾದರೂ ಪರಿಣಾಮ ಆಗುತ್ತೆ, ದುಷ್ಪರಿಣಾಮ ಏನಾದರೂ ಇದ್ದರೆ ಅದು ಮಾಡೋದು ಬೇಡ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮೇಲಿಂದ ಅಲ್ಲಿರುವಂಥ ಅಲ್ಲ, ಜಿಲ್ಲೆಯಿಂದ ಇಲ್ಲ ಸ್ಥಳೀಯವಾಗಿರುವಂಥ ನಿರುದ್ಯೋಗ ಯುವಕ ಯುವತಿಯರಿಗೆ ಅನುಕೂಲ ಆಗಬೇಕು ಅನ್ನುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ, ನಿಮಗೆ ಬೆಂಬಲಿಸ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿ. ನಿಮ್ಮ ಬೆಂಬಲ ನಮಗೆ ಅಗತ್ಯತೆ ಇಲ್ಲ, ಇಲ್ಲಿ ನಿಮ್ಮದು ಇದೆಲ್ಲ ನಮ್ಮದು ಯಾವುದು ನಿಮ್ಮದು ಬೇಡ, ನಮ್ಗೆ ಆ ಕನಿ ಬಂದರೆ ಆಗಬಾರ್ದು ಅನ್ನೋಂಥದ್ದು ಉದ್ದೇಶ ನಮ್ಮದು ಅಂತ ಹೇಳಿದ್ರು. ಆಯ್ತು, ಹಾಗಾದರೆ ನಮ್ಮ ಒಂದು ಉದ್ದೇಶಕ್ಕೆ ನಾವು ಅದನ್ನು ಹೇಳ್ತಾ ಇದ್ದೇವೆ. ಇದಕ್ಕೆಲ್ಲ ಹಾನಿ ಆಗುತ್ತೆ, ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದರೆ ಬೇಡ ಅನ್ನುವಂಥ ಉದ್ದೇಶನೇ ನಮ್ಮದಿದೆ. ಇದಕ್ಕೆಲ್ಲದಕ್ಕೂ ಕೂಡ ಅನುಕೂಲ ಇದೆ, ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿದರೆ ನಾವು ಅದಕ್ಕೆ ಸಮ್ಮತವಾಗಿದ್ದೇವೆ ಅನ್ನುವಂಥದ್ದು ವಿಚಾರಗಳನ್ನು ಅಲ್ಲಿ ಹೇಳಿದ್ವಿ. ಅಲ್ಲಿಂದ ಒಂದು ಸ್ವಲ್ಪ ಗಲಾಟೆ ಆಗಿ ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಕೂಡ ಅಂದರೆ ಪೊಲೀಸರು ಬಂದ್ಕೊಂಡು ಅದನ್ನು ಸರಿಪಡಿಸಿದ್ರು, ತಿಳಿಪಡಿಸಿದ್ರು. ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಕೂಡ ಇನ್ನೊಂದು ಗ್ಯಾಂಗು, ನಾವು ಇದನ್ನು ಸಿಗ್ನೇಚರ್ ಹಾಕಿ ತಗೊಳ್ತೇವೆ, ನಮ್ಗೆ ಅಲ್ಲಿ ಹೇಳ್ಕೊಳ್ಳಿಕ್ಕೆ ಅನುಕೂಲ ಇಲ್ಲ ಅಂತೇಳಿ ಹೋದಾಗಲೂ ಕೂಡ ತಕ್ಷಣ ನಮ್ಮ ಅರ್ಜಿಯನ್ನು ಅವರು ಕಿಸ್ಕೊಂಡು, ನೀವ್ಯಾಕೆ ಬಂದಿದ್ರಿ, ನಿಮ್ಗೆ ಯಾಕೆ ಅಂದರೆ ಎಲ್ಲ ಒಂದರ ಮೈ ಮೇಲೇ ಬಂದ ಹಾಗೆ ಮಾಡ್ತಾ ಇದ್ರು. ನಮ್ದು ಹೇಳೋದನ್ನ ಕೇಳಿ ನಾವು ಏನು ಬರ್ದಿದ್ದೇವೆ ಅನ್ನೋದನ್ನು ಓದಿ ಅಂತನೂ ನಾವೇ ಓದಿ ಹೇಳ್ತೇವೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಆಸ್ಪದ ಕೊಡುವಂಥ ಸ್ಥಿತಿ ಇಲ್ಲಾಗಿತ್ತಲ್ಲಿ. ನಾವು ಬೆಂಬಲಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರು ಕೂಡ ನೀವು ಎಲ್ಲಿಂದನೋ ಬಂದಿದ್ದು, ನೀವೆಲ್ಲ ಹಾ ಇದು ಹಾಳ ಹಾಕ್ಲಿಕ್ಕೆ ಬಂದಿದ್ರಿ, ನೀವು ನಮ್ಮ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಬಂದಿದ್ರಿ ನೀವು, ಆ ರೀತಿಯ ಮಾತುಗಳು ಬರ್ಲಿಕ್ಕೆ ಶುರು ಆದರು. ನಾವೆಷ್ಟು ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ಇದಿಲ್ಲ ಅವರಿಗೆ, ನೀವು ಬೇಡ, ನಮಗೆ ಕನಿ ಬಂದರೆ ಬೇಡ ಅನ್ನುವಂಥದ್ದು ವಿಚಾರ ಆಯಿತು. ನಮ್ಮಲ್ಲಿ ಕೂಡ ಅದೇ ಇದೆ ಅನ್ನುವಂಥದ್ದು ಉದ್ದೇಶಗಳಂದರೆ ಅದು ಮೂರು ನಾಲ್ಕು ಕಡೆ ನಮಗೆ ಅದೇ ರೀತಿಯ ಅನುಭವ ಅಲ್ಲಿ ಆಯಿತು. ಅಂದರೆ ಅಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ, ಫಸ್ಟ್ ಎಂಟ್ರೆನ್ಸಿಂದ ಹಿಡಿದು ಒಳಗಡೆ ತನಕನೂ ಕೂಡ ಭದ್ರತೆ ಅವರ ಒಂದು ಇದಕ್ಕೇನೆ ಓಕೆ ಅಂತ ಹೇಳೋರ್ದು ಮಾತ್ರ ಅರ್ಜಿಗಳನ್ನು ಅವರು ಪರಿಶೀಲನೆ ಮಾಡ್ತಾ ಇದ್ರು. ಅಲ್ಲಿ ಯಾರು ಪೊಲೀಸರಾಗಲಿ ಅವ್ರು ಯಾರು ಕೂಡ ನೋಡೋದಿಲ್ಲ ಆಗಿದ್ರು. ಅಲ್ಲಿ ಅಹವಾಲುಗಳನ್ನು ಯಾರಿಗೂ ಕೂಡ ನಮ್ಗೆ ಬೇಕಂತಲೂ ಹೇಳ್ಬೋದು, ಬೇಡ ಅಂತಲೂ ಕೂಡ ಹೇಳ್ಬೋದು. ಅಲ್ಲಿ ನಮ್ಮ ನಮಗೆ ಒಂದು ಅವಕಾಶ ಇರುತ್ತೆ. ಬಟ್ ಅಲ್ಲಿ ನಮಗೆ ಇದು ಈ ರೀತಿಯಲ್ಲಿ ಇದೆ ಅಂತೇಳಿ ಹೇಳ್ಕೊಳ್ಳಿಕ್ಕೂ ಕೂಡ ಅವಕಾಶ ಇಲ್ಲದ ಪರಿಸ್ಥಿತಿ ಅಲ್ಲಿ ಹೆಚ್ಚಾಗಿ ಕಂಡು ಬಂತು. ನನಗಂತೂ ಬೇಜಾರು ಅನ್ನಿಸ್ತು, ಇಷ್ಟು ದೂರಿಂದ ನಾವು ಯಾಕೆ ಹೋದ್ವಪ್ಪ ಅಲ್ಲಿ. ಆ್ಯಕ್ಚುಲಿ ಇದು ನಾವು ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ವಿ, ಇದು ನಿಮ್ದಷ್ಟೇ ಅಲ್ಲ, ಇದು ಜಿಲ್ಲೆಯ ಸಮಸ್ಯೆ, ನಮಗೆಲ್ಲ ಹೇಳಲಿಕ್ಕೆ ಅವಕಾಶಗಳಿದೆ ಅಂದ್ರೆ ನೀವೇನು ಹೇಳ್ತೀರಿ, ನೀವು ಯಲ್ಲಾಪುರದಲ್ಲಿ ಹೋಗಿ ಹೇಳ್ರಿ, ನೀವು ಇಲ್ಲಿ ಹೇಳುವಂಥ ಅವಶ್ಯಕತೆ ಇಲ್ಲ. ಒಂಥರ ಬೇರೆ ಇದರಲ್ಲಿ ಅಂದರೆ ಬೇಸರದ ಸಂಗತಿನೇ ಅಂತ ಅನಿಸ್ತು. ನಾವಿಷ್ಟೆಲ್ಲ ಬೆಂಬಲ ಸಪೋರ್ಟ್ ಕೊಡ್ಲಿಕ್ಕೆ ಬಂದರೂ ಕೂಡ ಅದಕ್ಕೆ ನಮಗೆ ಒಳ್ಳೆಯ ಒಂದು ಅಭಿಪ್ರಾಯ ಸಿಕ್ಕಿಲ್ಲಲ್ಲ ಅನ್ನುವಂಥ ವಿಚಾರ ಕೂಡ ಅಲ್ಲಿ ತಿಳಿತು. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದರೆ ಇಲ್ಲಿ ನಾವು ಕೊಟ್ಟಿರುವಂಥ ಏನು ಮನವಿಗಳಿದೆ, ಒಂದು ಪರಿಸರಕ್ಕೆ ಹಾನಿ ಆಗಬಾರ್ದು ಅನ್ನೋಂಥದ್ದು ಒಂದಿದೆ. ಕೊನೆಗೆ ಅಲ್ಲಿರುವಂಥ ಯಾರು ಬುಡಕಟ್ಟುಗಳಿರ್ಬೋದು ಇಲ್ಲ ಮೀನುಗಾರರಿದ್ದಾರೆ ಅವ್ರಿಗೆ ಒಕ್ಕಲು ಎಬ್ಬಿಸಬಾರ್ದು ಅನ್ನೋಂಥದ್ದಿದೆ. ಮತ್ತೊಂದು ಏನಿದೆ ಅಂತ ಹೇಳಿದರೆ ಸ್ಥಳೀಯವಾಗಿರುವಂತಹ ಯಾರು ಅದಕ್ಕೆ ಒಳಪಟ್ಟಿದ್ದಾರೆ ಅಂಥವರಿಗೆ ನಿರುದ್ಯೋಗಿಗಳಿಗೆ ಅವಕಾಶಗಳು ಸಿಗಬೇಕು, ಅಲ್ಲಿ ಉದ್ಯೋಗಗಳು ಸಿಗಬೇಕು ಅನ್ನೋಂಥ ಈ ಮೂರು ಉದ್ದೇಶವನ್ನು ಹಿಡ್ಕೊಂಡು ಹೋಗಿದ್ದು ನಾವು. ಇದರಲ್ಲಿ ಎಲ್ಲೂ ಕೂಡ ನಾವು ನೀವು ಅದನ್ನು ಮಾಡಲೇಬೇಕು ಅನ್ನೋಂಥದ್ದು ನಮ್ಮ ಯಾವ ಮನವಿಯಲ್ಲಿ ಕೂಡ ಅಲ್ಲಿ ಮಾಡಲೇಬೇಕು ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ತೊಂದರೆ ಆಗುತ್ತೆ ಅಂತ ಹೇಳಿದರೆ ದಯವಿಟ್ಟು ನಮ್ಗೆ ಇದು ಬೇಡ ಜಿಲ್ಲೆಯಲ್ಲಿ ಅಂತ ಇರುವಂಥದ್ದೇ ಇದೆ. ನಮ್ಗೆಲ್ಲದಕ್ಕೂ ಅನುಕೂಲ ನೀವು ಮಾಡಿಕೊಡ್ತೀರ ಅಂತ ಹೇಳಿದರೆ ಅದಕ್ಕೆ ನಾವು ಸಮ್ಮತವಾಗಿದ್ದೇವೆ ಅಂತ ಹೇಳಿ. ಆದರೆ ಅಲ್ಲಿಯ ಒಂದು ನಿನ್ನೆಯ ವಾತಾವರಣ ನೋಡಿದರೆ ಇಲ್ಲಿ ಬೆಂಬಲ ಕೊಡೋದು ಬೇಡ ಆಗಿತ್ತು, ಅವ್ರ ಪಾಡಿಗೆ ಅವ್ರು ಏನಾದರೂ ಮಾಡ್ಕೊಂಡು ಹೋಗಲಿ ಅನ್ನುವಂಥ ವಾತಾವರಣ ಕಾಣಿಸ್ತಾ ಇತ್ತು. ಬಟ್ ನಾವು ಇಷ್ಟಕ್ಕೆ ಬಿಡೋದಿಲ್ಲ, ನಮ್ಮ ಉದ್ದೇಶ ಕರೆಕ್ಟ್ ಇದೆ, ನಮ್ಮ ಉದ್ದೇಶ ನಮ್ಮದು ಸರಿ ಇದೆ ಅಂತೇಳಿ ಇವತ್ತು ನಾವಿಲ್ಲಿ ನಿಮ್ಮ ಎದುರಲ್ಲಿ ನಾವು ಕೂತ್ಕೊಂಡಿದ್ದೇವೆ ಅಂತ ಹೇಳ್ತೇವೆ.
ಜನ ಇಲ್ಲಿ ಗಲಭೆ ವಾತಾವರಣ ಇದೆ, ಇಲ್ಲಿ ಗಲಭೆ ಆಗುವಂತ ವಾತಾವರಣ ಇದೆ, ನೀವು ದಯವಿಟ್ಟು ಬರಕ್ ಹೋಗ್ಬೇಡಿ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾವುದೋ ಇದು ಮೊದಲೇ ಪೂರ್ವಾಗ್ರಹ ಇದಂಗಿದೆ, ನಮ್ಮನ್ನ ಮೊದಲೇನೆ ಅವರು ತಪ್ಪಾಗಿ ತಿಳ್ಕೊಂಡು ಅಥವಾ ಏನೋ ಒಂಥರ ಗುಂಡಾಗಳ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಹಾಗಾಗಿ ನೀವು ಬರಬೇಡಿ ಅಂತ. ಏನ್ ಮಾಡಬೇಕು ಅಂತ ಮಾಧವ್ ನಾಯಕ್ ಅವರಿಗೆ ಫೋನ್ ಮಾಡ್ದು, ಇವ್ರು ಮಾಡಿದ್ದಾರೆ. ಮಾಧವ್ ನಾಯಕ್ ಸ್ಟೇಷನ್ಗೆ ಹೋಗಿ ಕೂತಿದ್ದಾರೆ, ಆದರೂ ಕೂಡ ಅವರು ಬಿಡ್ತಾ ಇಲ್ಲ. ಸರ್, ಊರಿಗೆ ಹೋಗ್ತಿದ್ದೀವಿ ನಾವು, ನಮ್ದಾಯ್ತು, ಅಹವಾಲು ಕೊಟ್ಟಿದ್ದೀವಿ, ನಾವು ಅಲ್ಲಿ ಒಳಗೂ ಬಿಡಲಿಲ್ಲ, ಹೋಗ್ಲಿ, ಅಹವಾಲು ಕೊಟ್ಟರೆ ಊರು ಹೋಗೋಕ್ಕೂ ಬಿಡಲಿಲ್ಲ. ಆ ಸ್ಟೇಷನಲ್ಲಿ ಅವನು ಎದುರ್ಕೊಂಬಿಟ್ಟಿದ್ದ, ಸುರೇಶ್ ಗೌಡ ಅಂತ, ಅವನು ನಮ್ಮ ವರ್ಕರ್ ಆಗಿದ್ನಲ್ಲ ಆ ಸುರೇಶ್ ಅಲ್ಲ, ಇನ್ನೊಬ್ಬ ಪಾಪ ಅಣಸಿಯವರವರು, ಅವರು ಎದುರ್ಕೊಂಡ್ಬಿಟ್ಟಿದ್ದಾರೆ. ಇವನು ಓಡೋಗಿ ನನಗೆ ಫೋನ್ ಮಾಡ್ತಾರೆ. ಆಮೇಲೆ ಮಾಧವ್ ನಾಯಕ್ ಹೋದ್ರೆ ಮಾಧವ್ ನಾಯಕನ ಹೊಸ ಪೊಲೀಸ್ ಗುರುತು ಮಾಡಲಿಲ್ಲ, ಹಿಂಗೆಲ್ಲ ಗೊಂದಲ ಆಗೋಗ್ಬಿಡ್ತು ನಮಗೆ. ನಮ್ಗೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗುವಂಥ ಒಂದು ವಾತಾವರಣ. ನನಗೆ ಇದು ಭಾಳ ಬೇಜಾರಾಯಿತು. ಇದು ಸಂವಿಧಾನಾತ್ಮಕವಾಗಿ ಇರುವ ಪಬ್ಲಿಕ್ ಹಿಯರಿಂಗ್, ಇದು ಪಬ್ಲಿಕ್ ಸಾರ್ವಜನಿಕರಿಗಾಗಿ ಇರುವಂಥದ್ದಿದೆ. ನಾವು ಎಲ್ಲಿಂದನೂ ಬರ್ಬೋದು, ಆದರೆ ನಾವು Uttara Kannada ಜಿಲ್ಲೆಯಲ್ಲಿ ಮತ್ತು ಈ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದೀವಿ ನಾವು. ಹಾಲಕ್ಕಿಗಳು ಅಲ್ಲಿದ್ದಾರೆ, ಹಾಗಾಗಿ ನನ್ನ ಕನ್ಸರ್ನು ಅಂತೇಳಿ ನಾವು ಹೋಗಿದ್ದೀವಿ, ಬೆಂಬಲ ಕೊಡೋದಕ್ಕೆ ಹೋಗಿದ್ದೀವಿ. ನೋಡಿ, ಇದರಲ್ಲಿ ಇಷ್ಟೇ ಇದ್ದಿದ್ದು, ಇನ್ನೇನು ಇರಲಿಲ್ಲ. ಇದನ್ನು ನಾನೆಲ್ಲ ನಿಮ್ಮ ವಾಟ್ಸಪ್ಗೆ ಅದ್ರ ಇದ್ರದ್ದು ಪೂರ್ತಿ ಇದ್ರದ್ದು ಫೈಲ್ ಹಾಕಿದ್ದೀವಿ. ಎರಡನೇ ಪಾಯಿಂಟ್ ಇದ್ದು, ಸದರಿ ಯೋಜನೆಯಿಂದ ಅಲ್ಲಿಯ ಸ್ಥಳೀಯ ಮೀನುಗಾರರನ್ನು ಒಕ್ಕೆಲೆಬ್ಬಿಸದೆ ಅವರ ಬದುಕಿಗೆ ತೊಡಕಾಗದಂತೆ ಪರ್ಯಾಯ ವ್ಯವಸ್ಥೆ ಮತ್ತು ಭದ್ರತೆಯನ್ನು ಒದಗಿಸುವಂಥ ಯೋಜನೆ ಇದಾಗಿರಬೇಕು. ಮೂರನೇದು, ಯೋಜನೆಯ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಸ್ಥಳೀಯ ನಿರುದ್ಯೋಗಿ ಮತ್ತು ಯುವಕ ಯುವಕರಿಗೆ ಉದ್ಯೋಗಾವಕಾಶ ನೀಡುವುದಲ್ಲದೆ ಕೌಶಲ್ಯ ತರಬೇತಿ ಮೂಲಕ ಅವರ ಬದುಕಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸಬೇಕು. ಮೇಲಿನ ಕ್ರಮಗಳನ್ನು ಹೊರತುಪಡಿಸಿ ಯೋಜನೆ ನಮಗೆ ಬೇಡ, ಇದಿಲ್ಲದೆ ಇದ್ರೆ ನಮ್ಗೆ ಆ ಯೋಜನೆ ಬೇಡ.
ನಾವು ತಿಳಿಸುವಂತೆ ಮೇಲಿನ ಕ್ರಮಗಳನ್ನು ಅನುಸರಿಸಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸುವುದಾದರೆ ನಮ್ಮ ಸಂಸ್ಥೆಯು ಯೋಜನೆ ಅಭಿವೃದ್ಧಿಯ ಪರವಾಗಿ ನಮ್ಮ ಸಹಮತ ಎಂದು ಈ ಮೂಲಕ ವಿನಂತಿಸುತ್ತೇವೆ. ಇದು ಪರಿಸರ ಸಂರಕ್ಷಣಾ ಸಂಸ್ಥೆಯಿಂದ ಇದೆ. ಸೊ ಇದರಲ್ಲಿ ಹಾಲಕ್ಕಿದು ಕೂಡ ಸ್ವಲ್ಪ ಅದೇ ಥರ ಇದ್ದಾವೆ. ಜನ್ಮಿ ಕುಣಬಿ ಇದನ್ನ ಕುಣಿ ಇವ್ರು ಹೇಳ್ತಾರೆ, ಕುಣಬಿ ಸಮಾಜದ್ದು ಇವ್ರು ಹೇಳ್ತಾರೆ, ಅಂಚೆಮಾಳು, ಸಿದ್ದಿ ಡಮಾಮಿ ಇದ್ರದ್ದಿದೆ, ಗ್ರೀನ್ ಇಂಡಿಯಾದು ಇದೆ. ಇದು ಎಲ್ಲ ಕಂಟೆಂಟು ಒಂದೇ ರೀತಿ ಇದೆ. ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಡಕ್ಕೆ ಹೋಗಿದ್ದೀವಿ ಅನ್ನೋಂಥದ್ದನ್ನು. ಸೊ ಇದು ಕಂಟೆಂಟ್ ನಮಗೆ ನಮಗೆ ಇದ್ರ ಮೂಲಕವಾಗಿ ಒಂದು ಎರಡು ಸೆಕೆಂಡಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೇನೆ. ನಮಗೆ ದೌರ್ಜನ್ಯ ಆಗಿದೆ ಅಲ್ಲಿ. ನನಗನ್ಕೊಂಡಿದ್ದ ಪ್ರಕಾರ ಅಲ್ಲಿ ಏನು ಕಿಣಿ ಬಂದರಾಗುತ್ತೆ, ಆ ಬಂದರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ಬಂದವ್ರ ಥರ ಒಂದಷ್ಟು ಜನ ಕಾಣಿಸ್ತಿಲ್ಲ ನಮಗೆ. ರೌಡಿಸಮ್ ಇತ್ತು, ಗಲಾಟೆ ಇತ್ತು. ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬಹಳ ಜನ ಬಂದಿದ್ರು. ಮತ್ತೆ ಅಲ್ಲಿ ಬರಬೇಕಾದ್ರೆ ಒಂದಷ್ಟು ಜನಗಳು ಗಾಡಿಯಿಂದ ಇಳಿತಾ ಇದ್ರು. ಯಾವುದೋ ಒಂದು ಶಕ್ತಿ ಪೂರ್ವಾಗ್ರಹ ಎಲ್ಲ ಯೋಜನೆ ಮಾಡ್ಕೊಂಡು ಬಂದಿದೆ ಅಂತ. ಅದು ಬರದೆ ಎಲ್ಲರೂ ಹಕ್ಕುಗಳು. ಆದ್ರೆ ನಮ್ಗೆ ಅನ್ಸಿದ್ದೇನು ಅಂದ್ರೆ, ಅಹವಾಲುಗಳನ್ನ ಕಂತೆ ಕಂತೆ ಇವ್ರು ಹಂಚ್ತಾ ಇದ್ರು. ಅವ್ರು ಏನು ನೋಡ್ತಾ ಇರ್ಲಿಲ್ಲ, ಸೈನ್ ಮಾಡ್ಬಿಟ್ಟು ಕೊಡ್ತಾ ಇದ್ರು. ಈ ವ್ಯವಸ್ಥೆ ಇತ್ತು. ನನಗೆ ನಮಗೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಸಂವಿಧಾನಾತ್ಮಕವಾಗಿ ನಾವು ಅಹವಾಲನ್ನ ಸ್ವೀಕ ಕೊಡೋದಕ್ಕೆ ನಮಗೆ ಹಕ್ಕಿತ್ತು. ಅಲ್ಲಿ ಹೋಗಿದೆ, ಹಕ್ಕು ಚ್ಯುತಿ ಆಗಿದೆ ನಮಗೆ. ನನ್ನ ಅಹವಾಲನ್ನ ಕೊಡೋದಕ್ಕೆ ಬಹಳ ನಾಲ್ಕು ಕಡೆ ಗಲಾಟೆ ಆಗಿದೆ. ಎರಡನೇದಾಗಿ ನನಗೆ ಒಳಗಡೆ ಹೋಗಿ ರಾತ್ರಿ ಹತ್ತು ಗಂಟೆ ತನಕ ಹೆಚ್ಚು ಕಡಿಮೆ ಅಹವಾಲು ಸಲ್ಲಿಕೆ ಆಗಿದೆ. ನಮ್ಮನ್ನ ಪೊಲೀಸರು ನೀವು ಹೋಗ್ಬಿಡಿ ಅಂದ್ರು. ನನ್ ನಮಗೆ ಬೇಜಾರಿರೋದು ಅಂದ್ರೆ, ನಾವು ಇಷ್ಟು ದೂರದಿಂದ ಒಂದು ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಹೋದಾಗ ನಮಗೆ ನಮ್ಮ ಅಹವಾಲನ್ನ ಮಂಡಿಸೋದಕ್ಕೆ ಅವಕಾಶ ಇಲ್ದಂಗೆ ಆಯ್ತಲ್ಲ. ಇದು ಇದು ಇದನ್ನ ನಾವು ಖಂಡಿಸ್ತೇವೆ. ಯಾರ್ಯಾರು ಇದ್ರ ಮೇಲೆ ಈ ಹಿನ್ನೆಲೆ ಇದ್ದಾರೆ, ಅದು ಅವರು ರೆಕಾರ್ಡಲ್ಲಿ ಬಹುಶಃ ಖಂಡಿತ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿ ಆಡಳಿತ ಎಲ್ಲರೂ ರೆಕಾರ್ಡ್ ಮಾಡ್ತಿತ್ತು. ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಅವ್ರು ಅವ್ರ ಮೇಲೆ ಇದು ಮಾಡಬೇಕು, ಅವ್ರನ್ನ ಹುಡುಕಿ ಅವ್ರ ಮೇಲೆ ಇದು ಮಾಡಬೇಕು ಅಂತ ನಾವು ಇದನ್ನ ಬಹಳ ನೊಂದಿದ್ದೀವಿ. ಯಾಕೆಂದ್ರೆ ನಾವು ಹೋರಾಟಗಳಲ್ಲಿ ಪಾಲ್ಗೊಂಡವರು. ನಾವು ಇದನ್ನ ಪೊಲೀಸ್ ಕೇಸ್ ಮಾಡೋದಕ್ಕೂ ನಾವು ತೀರ್ಮಾನ ಮಾಡಿದ್ದೀವಿ ಇದನ್ನ. ಯಾಕೆ ಅಂತ ಹೇಳಿದ್ರೆ, ನಾವು ವಿರೋಧ ಮಾಡ್ಕೊಂಡು ಹೋಗಿದ್ರು ಕೂಡ ಅವ್ರು ಕೇಳುವಂತ ಹಕ್ಕಿಲ್ಲ ಯಾರಿಗೂ. ನಮಗೆ ಅಭಿವೃದ್ಧಿ ಬೇಕು ಅಂತ ಹೋಗ್ಬೋದಾಗಿತ್ತು. ಅದಕ್ಕೆ ಅಹವಾಲು ಕರೆದಿರೋದು ಏನು ಅಂತ ಕೇಳೋದಕ್ಕೆ. ಅಂದ್ರೆ ಅಂದ್ರೆ ಅಹವಾಲಲ್ಲಿ ಏನಾಗಿದೆ ಅಂತೇಳಿ, ಒಂದು ದೊಡ್ಡ ಗುಂಪು ಅಹವಾಲಲ್ಲಿ ಇನ್ನೊಬ್ಬರಿಗೆ ಹೆದರಿಕೆ, ಆ ಭಯವನ್ನು ಹುಟ್ಟಿಸುವಂತ ರೀತಿಯಲ್ಲಿ, ಏನಪ್ಪ ಅಕಸ್ಮಾತು ನಮಗೆ ಹನುಮಂತ ಬೊಮ್ಮಗೌಡ ಹೇಳಿದ್ರು, ಸರ್ ನಾನು ಅಲ್ಲಿ ಹೇಳೋ ಬಿಡೋ ಹೆದರಿಕೆ ಆಗುತ್ತೆ, ನಾನು ಏನು ಹೇಳಿದ್ರು ಹೊಡೆದ್ಬಿಡ್ಬೋದು ಅನ್ನೋ ವಾತಾವರಣ ಇದೆ ಸರ್, ಅಲ್ಲಿ ಮಾತಾಡಿದ್ರೆ ಭಯ ಆಗ್ತಾ ಇದೆ ನನಗೆ ಅಂತ. ಹಾಗಾಗಿ ಭಯದ ವಾತಾವರಣವನ್ನ ಯಾರು ನಿರ್ಮಾಣ ಮಾಡಿದರೆ ಬಹುಶಃ ಅವರು ಆ ನಿರಾಶ್ರಿತರ ಆಗುವಂತಹ ಜನಗಳ ಇರ್ಲಿಕ್ಕಿಲ್ಲ. ಇದನ್ನ ಆಡಳಿತ ನೋಡಿ ಇದ್ರ ಮೇಲೆ ತನಿಖೆ ಆಗಬೇಕು ಅಂತ ನಾವು ನಮ್ಮ ಎಲ್ಲ ಸಂಘಟನೆಗಳ ಮೂಲಕ ಒತ್ತಾಯಿಸ್ತಿದ್ದೇವೆ. ಇವ್ರಿಗೇನು ಅನುಭವ ಆಯಿತು, ಸುಭಾಷ್ ಅವ್ರಿಗೆ ಏನು ಅನುಭವ ಆಯಿತು ಅವರು ಹಂಚ್ಕೊಳ್ತಾರೆ.
ಹೇಳಿ ಬನ್ನಿ.
ನಾವು ನಿನ್ನೆಗೆ ಅಂಕೋಲಾ Keni ಬಂದರು ಸಂಬಂಧ ನಮ್ಮ ಅಹವಾಲನ್ನು ನಾವು ಅಲ್ಲಿ ಕೊಡಲಿಕ್ಕೆ ಹೋದಾಗ ನಮಗೆ ದೊಡ್ಡ ಉದ್ದೇಶ ಇತ್ತು. ಯಾಕೆಂತ ಹೇಳಿದ್ರೆ ನಮ್ಮದು ಜೋಡ ತಾಲೂಕಿನಲ್ಲಿ ಎರಡು ಯೋಜನೆಗಳೇ ನಾವು ನಿರಾಶ್ರಿತರಾಗಿದ್ದೀವಿ. ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸುಪ ಯೋಜನೆಯಿಂದ ಒಂದು ನಿರಾಶ್ರಿತರಾಗಿದ್ದು ಒಂದು. ಈಗ ಸದ್ಯ ನಮ್ಮದು ಅಣಸಿ ಮತ್ತು ಸುತ್ತಲಿನ ಪ್ರದೇಶದಲ್ಲಿ ಕಾಳಿ ಹುಲಿ ಯೋಜನೆಯಿಂದ ಸಾಕಷ್ಟು ಕುಟುಂಬಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅವರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನಾವು ಮನಗಂಡು ಅಲ್ಲಿ ನಮ್ಮ Keni ಬನ ಬಂದರಿನ ವ್ಯಾಪ್ತಿಯಲ್ಲಿ ನಮ್ಮ ಏನು ಬುಡಕಟ್ಟುಗಳಿದ್ದಾರೆ, ನಮ್ಮ ಯಾರು ಹಲಕಿಗಳಿದ್ದಾರೆ, ನಮ್ಮ ಮೀನುಗಾರರಿದ್ದಾರೆ, ಅವ್ರಿಗೂ ಕೂಡ ಆ ರೀತಿ ತೊಂದರೆ ಬರಬಾರ್ದು ಬರಬಾರ್ದು. ನಾವು ಯಾವ ರೀತಿ ಸುಖ ದುಃಖಗಳನ್ನು ಅನುಭವಿಸ್ತೇವೆ ಅದು ಅವರಿಗೆ ಆಗಬಾರ್ದು ಅಂತೇಳಿ ಹೇಳ್ದನ್ನು ಹೇಳಲಿಕ್ಕೆ ನಮ್ಮ ಮನವಿಯನ್ನು ಕೊಡಲಿಕ್ಕೆ ನಾವು ಅಲ್ಲಿ ಹೋಗಿದ್ದು. ಅದರಲ್ಲಿ ನೋಡಿ ಟೋಟಲಿ ವಾತಾವರಣ ನೋಡಿದಾಗ ಅದು ಆ ರೀತಿ ಪರಿಸ್ಥಿತಿ ಇಲ್ಲಾಗಿತ್ತು. ನಾವು ಘಟ್ಟದ ಮೇಲಿನವರು ಬೇರೆ, ಜೋಡದವರು ಬೇರೆ, ಯಲ್ಲಾಪುರದವರು ಬೇರೆ, ಹೊನ್ನಾವರದವರು ಬೇರೆ, ಅಂಕೋಲಾದವರು ಬೇರೆ, ಆ ರೀತಿ ಅವರೆಲ್ಲ ಮನಸ್ಸಿನಲ್ಲಿ ಇತ್ತು. ನಾವೆಲ್ಲ ನಾವೆಲ್ಲ ಅಲ್ಲಿ ಹೋಗಿದ್ದು ಸಮಗ್ರವಾಗಿ ನಮ್ಮದು Uttara Kannada ಜಿಲ್ಲೆ, ನಮ್ಮದು ಜಿ ನಮ್ಮ ಜಿಲ್ಲೆ. ಈ ನಮ್ಮ ಜಿಲ್ಲೆಗೆ ಯಾವುದೇ ಯೋಜನೆ ಬಂದರೂ ಕೂಡ ನಮಗೆ ಜನಕ್ಕೆ ಸ್ಥಳೀಯವಾಗಿ ಜನಕ್ಕೆ ಅನುಕೂಲ ಆಗತಕ್ಕಂಥ ಯೋಜನೆಗಳು ಬರಲಿ ಅಂತೇಳಿ ನಮ್ಮೆಲ್ಲರ ಉದ್ದೇಶ ಆಯ್ತು. ಅದನ್ನು ನಾವು ಹೇಳಲಿಕ್ಕೆ ಅಲ್ಲಿ ಹೋಗಿದ್ದು. ಆದರೆ ಅಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲಾಗಿತ್ತು. ನಾವು ಏನು ನೋಡಿದಾಗ ನಮ್ಮ ಜೊತೆಲಿ ಒಬ್ಬ ಒಬ್ಬ ಹುಡುಗ ಹೋಗಿದ್ದ, ಸುರೇಶ್ ಗೌಡ ಅಂತೇಳಿ ಒಣಸಿದ್ದ ಒಬ್ಬ ಹುಡುಗ ಹೋಗಿದ್ದ. ಅವನ ಕೈಲಿ ಹೀಗೆ ಸಾಧಾರಣ ಒಂದು ಇದೇ ಒಂದು ಇಂಥದ್ದು ಅರ್ಜಿ ಇತ್ತು. ಅದನ್ನು ನೋಡ್ಕೊಂಡು ಅವ್ರದ್ದು ಇದನ್ನು ಯಾಕೆ ನೀವು ತಗೊಂಡು ಬಂದ್ರಿ ಅಂತೇಳಿ ಪಾಪ ಹಿಡ್ಕೊಂಡು ಸುಮಾರು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತೈದು ಜನ ಸೇರಿಕೊಂಡು ಪಾಪ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಬರಬೇಕಾಯ್ತು. ಅಲ್ಲಿ ಪೊಲೀಸ್ನಲ್ಲಿ ಕುತ್ಕೊಂಡು ಇಟ್ಟರು ಇಟ್ಟಿದ್ರು ಅವರಿಗೆ. ಕಡೆಗೆ ನಾನು ಮಾಧವ್ ನಾಯಕ್ ಸರ್ ಹೋಗಿ ಅವರಿಗೆ ಹೇಳ್ಕೊಂಡು ಪಿ ಎಸ್ ಆಗಿ ಹೇಳ್ಕೊಂಡು ಕಡೆಗೆ ಅಲ್ಲಿಂದ ಬಿಡಿಸ್ಕೊಂಡು ಬಂದಿದ್ದೀವಿ. ಆದರೆ ಈ ರೀತಿ ನಾವು ನಾವೇನು ಅವರು ಅಲ್ಲಿ ಇದ್ದೀವಲ್ಲ, ಅವರು ನಮ್ಮವರೇ, ಮೀನುಗಾರರು ನಮ್ಮವರು, ಹಾಲಿಕೆಗಳು ನಮ್ಮವರು. ಅವರ ಸುಖ ದುಃಖ ಬೇರೆ, ನಮ್ಮ ಸುಖ ದುಃಖ ಬೇರೆ ಅಲ್ಲ. ನಾವು ಅವ್ರಿಗೇನು ಸುಖ ದುಃಖ ನಮಗೇನು ಸುಖ ಇದೆ ಅದು ಅವ್ರಿಗೂ ಕೂಡ ಆ ರೀತಿ ಸುಖ ದುಃಖ ಇದ್ದಾಗ ಈ ಈ ರೀತಿ ಅವರು ನಮ್ಮನ್ನು ನೋಡ್ಕೊಂಡಿದ್ದಲ್ಲಿ ನನಗೆ ಸರಿ ಕಾಣಿಲ್ಲ. ಅಂದ್ರೆ ಮಹೇಂದ್ರ ಸರ್ ಮೇಲೆ ಅವರು ನೋಡಿದ್ರೆ ಮಾತಾಡೋದು ನೋಡಿದ್ರೆ ಅಲ್ಲಿ ನೋಡ್ತಿದ್ ನೋಡಿದೆ ನಾನು, ಅಲ್ಲಿ ಏನೇನು ಮಾತಾಡ್ಕೊಂಡು ಬಿಡ್ತಿದ್ರು ಅವರು. ಹೊಡಿಲಿಕ್ಕೆ ಬಂದರು, ಆ ಮಟ್ಟಕ್ಕೆ ಬಂದರು ಸರ್ ಅಲ್ಲಿ ಅಲ್ಲಿಗೆ ಅವರು. ಬಹಳ ನಮಗೆ ಬೇಜಾರಾಯಿತು. ಯಾಕೆ ನಾವು ಅವ್ರಿಗೆ ಬೆಂಬಲ ಮಾಡಲಿಕ್ಕೆ ಹೋದಾಗ ಅವರ ಜನ, ನಾವು ಕೂಡ ಅವ್ರ ಜನ ಇದ್ದಾಗ ನಾವು ಅವರು ಬೆಂಬ ಬೆಂಬಲ ಮಾಡಲಿಕ್ಕೆ ಹೋದಾಗ ನಮಗೆ ಆ ರೀತಿ ನೋಡ್ಕೊಂಡಿದ್ದದು ಸರಿ ಇಲ್ಲ ಅವರು. ಮತ್ತು ಅವರು ನಾವು ಕಾರವಾರದವರು, ಜೋಡದವರು ಆ ರೀತಿ ಭೇದ ಭಾವ ಮಾಡ್ಕೊಂಡಿದ್ದು ನನಗಂತೂ ಸರಿ ಕಾಣಿಸ್ಲಿಲ್ಲ ಸರ್, ಅದು ಸರಿ ಇಲ್ಲ. ನಾವು ಇದನ್ನು ಮನವಿಯಲ್ಲಿ ಬರ್ದಿರೋ ಸರ್, ಇದರಲ್ಲಿ ಇದನ್ನು ಸ್ಥಳೀಯ ಮನವಿಯಲ್ಲಿ ಸ್ಥಳೀಯರ ಒಪ್ಪಿಗೆ ಇಲ್ಲದೆ Keni ಬಂದರು ನಿರ್ಮಾಣ ಮಾಡಲು ನಮ್ಮ ವಿರೋಧ ಇರುವ ಬಗ್ಗೆ ಅಂತೇಳಿ ನಾವು ಬರ್ತೀನಿ ಸರ್. ಅವರ ಒಪ್ಪಿಗೆ ಇದ್ರೆ ನೀವು ಮಾಡಿ, ನಮ್ಮ ನಮ್ಮ ನಾವು ಮಾಡಿ ಮಾಡಲಿ ಮಾಡ್ರಿ ಅಂತ ಹೇಳಿ ಹೋದವರಲ್ಲ ಅಲ್ಲಿಗೆ. ಆ ಲೋಕಲ್ ಜನ ವ್ಯಾಪ್ತಿಯಲ್ಲಿ ಜನ ಬರ್ತಾರೆ, ಅವರ ಒಪ್ಪಿಗೆ ಇದ್ರೆ ನೀವು ಇದ್ದರೆ ಮಾತ್ರ ಮಾಡ್ರಿ ಅಂತ ನಾವು ಹೇಳಲಿಕ್ಕೆ ಹೋಗಿದ್ದೆ. ಲಾಸ್ಟಲ್ಲಿ ಮುನ್ನ ಬರ್ತೀನಿ ಸರ್. ಈ ಮೇಲಿನ ಕ್ರಮಗಳನ್ನು ಹೊರತುಪಡಿಸಿರುವ ಯೋಜನೆ ನಮಗೆ ಬೇಡವೇ ಬೇಡ, ಆದರೆ ಮೇಲಿನ ಕ್ರಮಗಳನ್ನು ಅನುಸರಿಸಿ ಯೋಜನೆ ವ್ಯಾಪ್ತಿಯ ಜನರ ಸಹಮತದಂತೆ ಅಂತ ಹೇಳಿ ಬರ್ದೇನೆ. ಆದರೆ ಅದು ಆ ರೀತಿ ಪರಿಸ್ಥಿತಿ ಆಗಿತ್ತು. ಆದರೆ ನಮ್ಮದು ಈಗಲೂ ನಾ ಹೇಳ್ತೇನೆ, Keni ಬಂದರಿಗೆ ಆ ಜನರದ್ದು ಯಾವ ರೀತಿ ವಿರೋಧ ಇದೆ, ನಮ್ಮದು ಕೂಡ ಅದಕ್ಕೆ ಸಂಪೂರ್ಣ ವಿರೋಧ ಇದೆ. ಅದು ಜನ ವಿರೋಧಿ ಆದರೆ ಅದು ಅಲ್ಲಿ ಆಗೋದು ಹಂಡ್ರೆಡ್ ಪರ್ಸೆಂಟ್ ಬೇಡವೇ ಬೇಡ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ.